ಅವ್ರು ಬಾಲೆ ಹಿತ್ತಲಕ ಕರಿಬೇದ ಮಾವ, ನನಗ ಅದು ಆಕತಿ ಬಾಲೆ. ದ್ಯಾದ ಕಾದ್ರ ನಿನಗ ಅದು ಬತ್ತತ ಬಾಲೆ. ಈಕೆ ನೋದ ಮಾರ, ನಾ ಈಕಿಗೆ ಕೊಳ್ಳಾಗ ತಾಳಿ ಕತ್ತಿಕಿನ ಕರಿಮನಿ ಮಾಲೀಕ ನಾಗಬೇಕಾದ್ರ
ಈಕಿ ನೋದಿದ್ರ ನಾನು ತಾನು ಹುಡುಗರ್ದು ಹೊರಿ ತೊಗದಂಗ ವಾಂತ ಬತ್ತಾಳಲ್ಲೋ ಮರಯ.
ಅದ ಯಾದ ಹಾದತ್ತಲ್ಲ ಹೋಯ್ತು ಅದ ಯತುತು ಒಳಗೈತಲ್ಲ ಅದು.
ಯಾವ್ದದು?
ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನ.
ಯಾರು ಕರಿಮನಿ ಮಾಲೀಕ ಯಾರು? ಎತ್ತಾಗ ಅವನು ಯಾರ ರಾಹುಲ್ ಆಗ ರಾಹುಲ್ ತನ್ನಂಗ ತದಿತ ನಾವು. ನನ್ನ ಹಳಿ ಲವರ್ನು ಹಂಗ ಹೇಳು ಹೋಗ್ಯಾಳ ಮಾತ. ಅಲ್ಲಲೇ ತಿಂಗಳ ತಿಮ್ಮಿನ ಮೊಬೈಲ್ ಆತ ನಾ ಲವ್ ಮಾಡಿದ್ರ ನೀನು ಡಬಲ್ ತಿಮ್ಮಿನ ಮೊಬೈಲ್ ಅದ್ಯಾ?
ಏಯ್
ಲೇ ಇಂಥದೆಲ್ಲ ಮಾದಕ ನಾತಿಗೆ ಬರುವುದಿಲ್ಲವೇ ನಿನ್ನ ಹೇತ ದೆಲಮಕ್ಕೆ?
ಏನ ಬಾಯ್ಲೆ ನೀನ್ ಅವನ ಬಾಯಿ ಹೇಸಿ ಜನ್ಮಕ್ಕೆಂತ ಬಗಳ.
ನಂದ ಬಾಯಾರ ತೂದೈತಾನ ಇದೇ ಉಗಳಿದಾರ ಇನ್ನ ತೂಗಳ ಬೆಲ್ಲತೈತಿ ನೋಂದದು.
ಹಾ ಯವ್ವ,
ಅಯ್ಯ ಒದಿಗ್ಯಾರ ತುತ್ಯಾಗ ಅದ್ರ ಮುರುತ ಇರುತ್ತ, ಅದ್ರ ಮುರುತ ಇನ್ನೊಂದಿತ್ತು ಹಾಕಿ ತುಂಬ
ಯಾವ ಅಮೃತ? ಅದ್ರ ಅಮೃತ. ಮತ್ತ ಗಂಡ ಮಕ್ಳ ತುಟ್ಯಾಗ ಏನಿರುತ್ತ?
ರಘುವೀರ್ ದೇಸಾಯಿ ತುಪ್ಪ, ಚಿಮಿ ಚಿಮಿ ತುಪ್ಪ ಒಂದು ಬತ್ತಲ್ದಾಗ ಕೊತ್ತನ್ ಗತದ.
ಯವ್ವ, ಎರಡು ದಿವಸ ಕೂಡ ತಿನ್ನಂಗಿಲ್ಲ ನೀನ್. ಹಣ ಎತ್ಲಿ ಏನ್ ಮಾಡಕತ್ತಿಲ್ಲ?
ಯಾವ ಓ
ಏಯ್, ಅವ ನನ್ನ ಸಿನಿಮಾ ತೋರಿಸ್ತಾನ, ಪಿಕ್ಚರ್.
ಅವ ನಿನ್ನ ಅವ ಏನಾರ ಅವ ತೋರ್ತಿದ್ದ ಪಿಕ್ಚರ್ ನೋದಾಕ ಹೋದೆ ಅಂದ್ರ ನೀನು ತನ್ನ ಹೊಕ್ಕವ. ಅವನ ಪಿಕ್ಚರ್ ಏನು ಮಾತಿ, ನನ್ನ ದೋತಿ ಬಾ ಭಾರಿ ಐತೆ ಪಿಕ್ಚರ.
ಯಾಕ? ಯಾವ್ದದು?
ಅದ
ಯಾವ್ದು?
ತೊದಿ ಏರಿ ಕದದ ಮಿದ್ದಿ ನಾಗರ.
ಬತ್ತಾದ ಅವ
ಏಯ್
ನಮ್ಮ ಹುಡುಗಿಯ ತೊದೆಯನ್ನು ಕದಿಯತ್ತು ಬತ್ತ ನಿನಗೆ ಎಲ್ಲೈತೆ ಎದಕ್ಕ ನಾವು.
ಲೇ ಬೈಲಾಡ್ದವನ. ಅಲ್ಲ, ಅದಕ್ಕೆ ಬೇರೆ ಜಾಗನ ಸಿಗ್ಲಿಲ್ಲ, ನಾ ತೊಡಿನೇ ಏರ್ಬೇಕಾಗಿತ್ತಾನ?
ಅದ ಯಾಕ ತೊದಿನ ಏರೈತೆ ಅಲ್ಲೇ ಯಾಕೆ ಕದದತ್ತ ನೋದಾಕ ಹೋಗೋದದ ಮತ್ತ ನೀ ಏನಾರ ಪ್ರೀತಿ ಮಾದ ಕೊಲ್ಲೆ ಅಂದ್ರ ಅದ ಹವ
ಹಿಡ್ಕೊಂಬಂದ್ ನಿನ್ನ ತೊದಿಗೆ ಬತ್ತ ಬತ್ತ ನಾವು.
ಎದಗ ಬಿಡ್ತೀನಿ ವಾಪಸ್ ಸತ್ತ ಹೋಗ್ತಿ ಮಗನ.
ನಮ್ಮಂತಾರ ಗಂಡಸರನ್ ಕದ್ಯಾಂಗಿಲ್ಲ ಅವು.
ಯಾಕೋ
ಯಾದ್ರ ಹ್ಯಾಂದ್ರ ರಂಜ ಮುಂದೆ ಕದ ಅದಕ್ಕ
ಮತ್ತೆ ಹೆಣ್ಮಕ್ಳು ಸತ್ರ ನಡೀತದನ?
ಹ್ಮ್ ಮ್ಯಾತಾನ ಜಾಗ ನೋದೆ ಕದಿತಾವ, ಗನ್ಸನ್ ಕದದ್ರ ಬಾಯನ್ ಹಲ್ಲು ಮುರಿತಾವ ಅದ್ರು.
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ನಿನ್ನ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ ನಾನು.
ಹಾ ಎಲ್ಲಾರ ತಕ್ಕ ಏನಿರುತ್ತ ಅದ ಐತಪ್ಪ. ಈಗ ನಿನಗೇನು ಬೇಕು ಅದನ್ನು ಹೇಳು ನನಗೆ.
ಆಸ್ತಿ ಅಂತಸ್ತು ಬೇಕ,
ಎದಕ್ಕ ಎದಕ್ಕ ಬೇಕದು?
ಕುಂತ ಉಣಾಕ ಸಾಕಾಗೈತಿಯಪ್ಪ. ದುಡ್ಡು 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 ರಗಡಾಗೈತಿ ನಮಗ.
ನೀ ತಲೆ ತಲೆ ಬದುಕೋಬೇಡ, ಮತ್ತೆ ಸ್ಕ್ಯಾನಿಂಗ್ ಖರ್ಚ ಇರ್ಬೇಕಾಕತ್ತ. ಕೂತು ಉಣ್ಣಾಕ ಆಸ್ತಿ ಬೇಕಾ?
ಹಾ,
ಲೇ ದನದಂತ ದನ ಹರಿಗೆದಿ ಮೇವ್ತತ, ನಿನಗೆ ಅಳಗಲ್ಲ.
ನಾನ್ ದನ ಮಾಡಿ ಎಲ್ಲ
ಮತ್ತ ದುಡ್ಕೊಂಡ್ ತಿನ್ಬೇಕ. ಭಗವಂತ ದಾಮನು ಯಾವ್ದು ರೊತ್ತಿ ಕೊತ್ತಾನ ರೊತ್ತಿ ಕೊತ್ತಾನ, ಮತ್ತ ಕಾಲು ನೋವು ಅದು ಹಿಮದ ನೋವು ಅದು ನೆವ ಹೇಳ್ಕೊತ ಎಲ್ಲಾನು ಮುಂದೆ ಹಾಕೋತ ವಾಂತ್ರ ಮತ್ತ ಹಂಗ ಮಾದಾರ ಅವ್ರು. ಮತ್ತ ಆಗ ಹೇಳಾಕತ್ತಿದ್ನ ಬದುಕೊಂಡೆ ನಿನಗ ಮ್ಯಾಗ ಬಿದ್ದ ಮಾದ ಮ್ಯಾಗ ಬಿದ್ದ ಮಾದತ ಪೀತಿ ಪೀತಿ ಮತ್ತ ನೀ ಮಾದಲಿಲ್ಲ
ಏನ
ಅಲ್ಲ, ನಾವೆಲ್ಲ ದಿನಭವಿಷ್ಯ ಹೇಳಿದಂಗೆ ಕ್ಯಾಲೆಂಡರ್ ಹೇಳಿದಂಗೆ ಹೇಳಿರ್ತೀವಿ. ನಮ್ಮ ಮಾತು ತೆಳಂಗಿಲ್ಲ. ನೀವು ಹಿರಿಯರ ಮಾತು ತಿಳಿದ್ರೆ ಹೆಂಗ ಕಕ್ಕಾವ? ನೀರಿದ್ರ ಕೋದು
ಯಾಕೆ ಕೂಳಿಲ್ಲ ನಾಯಿಗದ್ಲಿ ಯಾಕೆ ಒದ್ರಾಕತ್ತಿ?
ಮತ್ತ
ನಾ ದುಡ್ದು ತಿನ್ನಂಗಿದ ನಿಮ್ಮಂತವ್ರನ್ನ ಯಾಕೆ ಗಂಟು ಹಾಕೋಬೇಕು ಜನ್ಮಕ್ಕ?
ತಂದಿ ದಿನಕ್ಕ
ಥಂಡಿ ದಿನಕ್ಕ ಮತ್ ಬ್ಯಾಸ್ಗಿಗೆ?
ಹ್ಞೂ ಆಗಬೇಕಾಗದವ ಅಲ್ಲೆವ ಕೆತ್ತ ದಳ ಹಾಕತ್ತ. ನಾ ಕೂಲರ್ ಹಚ್ಕೊಂಡ್ ಹಾಲ್ನ್ಯಾಗ ಮಕ್ಕೋತೀನಿ, ಪ್ಯಾನ್ ಹಚ್ಕೊಂಡ್ ಬೆದ್ರೂಮ್ನ್ಯಾಗ
ಅಲ್ಲ, ನಿನ್ನ ಅಲ್ಲಿ ಬೀಳಂಗಿದ್ರೆ ನಿನ್ನ ಯಾಕೆ ಕಟ್ಕೋಬೇಕು ನಾನು?
ಕತ್ಕೊಂತಾರ ನೋದ್ರ ನೀ ನನಗೇನು ಕಡಿಮೆ ಆಗೈತಕ್ಕ ಅಂತ.
ಏನೈತಿ
ಯಾವ್ದ ತಮ್ಮ ತಮ್ಮ ಯಾವ್ದ ಸೋಜರ್ ಯಾವ್ದ ಹೆಲಿಕಾಪ್ಟರ್ ಅದಾವ.
ಹಿಂಗಿರ್ತದೇನು ಹೆಲಿಕಾಪ್ಟರ್?
ಇದು ಮ್ಯಾಲಿನ ಪ್ಯಾನ್ ಅವಿ ಇದನ್ಯಾಕೆ ನೋದಾಕತ್ತಿ? ಬಾದ್ಯಾನ ಹೆಲಿಕಾಪ್ಟರ್ ತಾನವಲ್ದನ ನಿನಗ?
ಓಹೋ, ಹೆಲಿಕಾಪ್ಟರ್.
ಹ್ಮ್ ಮತ್ತ ಯಾವ್ದು ದೊಡ್ಡ ಬ್ಯಾಂಕ್ ಅದಾವ ನನ್ನ.
ಯವ್ವಾ, ನಿನ್ನ ಪುಣ್ಯ ಬರ್ತೈತಿ ಯಪ್ಪ, ಸಾಲ ಭಾಳ ಆಗೈತಿ, ಒಂದ್ ಐದು ಲಕ್ಷ ಕೊಡೋ, ನಿನ್ನ ಪುಣ್ಯ ಬರ್ತೈತಿ.
ಮತ್ತ ದೊಡ್ಡ ಮನಿ ಕಚ್ಚಿ ಅವ ಸಾಲ ಆಗುದ. ನಾ ತೆಗೆದಿನ ಮನ್ಯಾಗಿದ್ರ ತಾಲ ಹಾಕಿ
ತನದು
ಇರ್ಲಿ
ಮುದೋಳದಾಗ ಎದ್ದ ಕಾಣಂಗ ಮನಿ ಹಾಕ್ಸಿ ತಾಲ ಆಗುದ. ನೀ ಯಾಕೆ ತಿಂತಿ ಮಾತಿ? ದೊಡ್ಡ ಬ್ಯಾಂಕ್ ಐತ್ ನಂದು.
ಕೊಡೋ ರೊಕ್ಕ.
ಯಾವ ನೀ ತಿಳ್ಕೊಂಡಾಗ ಸ್ಟೇಟ್ ಬ್ಯಾಂಕ್ ಅಲ್ಲ, ಮೊಬೈಲ್ ಚಾರ್ಜ್ ತಗೋತಾರಲ್ಲ ಪವರ್ ಬ್ಯಾಂಕ್ ಐತಿ.
ಹಾ, ಅಯ್ಯ ಜೊಕಮಾರ, ಅದ್ ಎಲ್ಲಾರ್ ಕಡೆ ಇರ್ತೈತಿ, ನಿನ್ನೇನು ಭಾರಿ ಹೊಸದ.
ಅಯ್ಯ ಎಲ್ಲಾರು ಬ್ಯಾರೆ ಅವು ಬೇಕಾದ್ರ ಒಳ್ಳೆ ಆದ್ರ ಹತ್ತು ಸಾವಿರ ಇಪ್ಪತ್ತು ಸಾವಿರ ಎಮ್ ಎಚ್ ಬ್ಯಾಟ್ರಿ ಇರ್ತಾವಿಲ್ಲ, ನಂದು ಐವತ್ತು ಸಾವಿರ ಎಮ್ ಎಚ್ ಬ್ಯಾಟ್ರಿ ಐತಿ.
ಹೌದು,
ಆದ್ರೆ ಏನು ಮಾಡೋದು ಬದವ, ಪವರ್ಫುಲ್ ಐತಿ ಅತ್ತ ಎಲ್ಲಾರು ಕರ್ಕೊಂಡು ಪಿನ್ನನ್ನು ಬಾದ್ ಮಂದಿ.
ಅದ್ ಎಂತ ಪಿನ್ ಇರ್ಬೇಕು ನಿನ್ನ ಪಿನ್ನರ್.
ಅದು ಸಿ ಪಿನ್ ಐತಿ ನೋದು,
ಸಿಕ್ಕ ಸಿಕ್ಕಲ್ ತುರ್ಕಾಕ್ ಹೋಗ್ತಿ, ಸತ್ಯನ ಸಾಕ್ ಕುಂತಿ, ಮತ್ತೇನೈತಿ?
ಹಂಗಾಗೈತವ.
ಹಾ,
ಪಿನ್ ಬದಲಿ ಮಾದಕ್ ಜಪಾನ್ಗೆ ಹೋಗಿದ್ದೆ ಮಾನ್ಯ, ಎಪ್ಪತ್ತು ಲಕ್ಷ ರೂಪಾಯಿ ಕೇಳ್ಯಾರ.
ಪಿನ್ನನು ಬೇರೆ ಚೇಂಜ್ ಮಾಡ್ತಾರ ನಿನಗ?
ಮಾ ಎಲ್ಲ ಅದನ್ನು ಚೇಂಜ್ ಮಾಡ್ತಾರ ಅವ್ರು. ಚಾರ್ಜರ್ ಗದ್ದೆನ ಚೇಂಜ್ ಮಾಡ್ಬಿಡ್ತಾರ. ಯವ್ವ ಏನ್ ಕೆಟ್ಟ ಬುದ್ಧಿ ಆಗ್ಯಾರ ನೋದ.
ನಾನು ನಿನ್ನ ಮದ್ವೆ ಆಗ್ಬೇಕು.
ನೀ ಯಾಕೆ ತಿಂತಿ ಮಾತಿ? ಹಣ ಆಸ್ತಿ ಇದ್ದವ್ ನೋಡಿ ಮದುವೆ ಆಗ್ಬೇಡ್ರಿ, ಒಳ್ಳೆ ಮನಸ್ಸಿದ್ದವನ್ ನೋಡಿ ಮದುವೆ ಆಗ್ರಿ.
ಹ್ಮ್
ಗೌಂದ್ಯಾರ ಕೈಯಾಗ ಜೈ ಸಿಮತ್ ಕೊತ್ತಾರ ನಿಮ್ಮನ್ನು ಜೋಪಾನ ಮಾಡ್ತಾರ ಅವ್ರು. ಒಟ್ಟ ವಿಚಾರ ಮಾಡ್ರಿ. ನನ್ನ ಮದುವೆ ಆದೆ ಅಂದ್ರ ಅಂಕರು ಕಚಾ ಮುಚ್ಚ್ರಿ ನನ್ನ ಮಾತನ ಮಮ್ಮಾಚಾರ ಮಾದಿ ನೀನು ಸೊಂದ್ಯಾಗ ತುರ್ರಿ ಕೂತ ಮಾದಿಸಿ ಮೊಣಕಾಲಿನಾರ ಹಿಡ್ದ ಒಂದೆ ಅಂದ್ರೆ ಕೊಬ್ಬರಿ ಎಣ್ಣೆ ಹಚ್ಚಿ ನೀನು ಎದ್ದು ಗಪ್ಪ ಗಪ್ಪ ಹಿಚಿಕೆ ಕೈ ಕಾಲ ಹೇಳಕ್ ಬಿತ್ರಲ್ಲ, ಕೈ ಕಾಲು ಹಿಚಿಕೆ ನಿನ್ನ ತೊತ್ತಲ್ದಾಗ ಹಾಕಿ ತೂಗಿ ಕೊಂತಿಗೆ ಕಾತಿ ಎರದ ಮನಗಿಸು ದೊಗಳ ಆತ ನಾನು.
ಏಯ್ ಹಂಗ ಹೇಳ. ಹಾ, ಜೋಗಳ ಹಾಡ್ತೀಯಾ?
ಆ ಆತನಲ್ಲ ಪಾ.
ಏನಂತ ಹಾಡ್ತೀಯೋ? ಹಾಡಲ್ಲ.
ರಾಣಿ ಅಂಗ ಸಾಕತಣ್ಣ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತಾರೋ ಹೊತ್ತ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ.
ಮಾಡಿನ, ನಿನ್ನ ನಂಬಿ ಮಾಡಿ ಪ್ರೀತಿ ಮಾಡಿ.
ಈಗಲಾದರೂ ಒಪ್ಪಿಕೋ ಈ ಅತಿ ತುಂದರ ಮಣ್ಣ ಮ್ಯಾತವನ ಪ್ರೀತಿಯನ್ನು.
ಮಣ್ಣು ಮೆತ್ತ ನೀನು ಮನೋತಲ್ಲ ನೀನ.
ಏನಾಗೈತೆ ನನಗೆ? ಎತ್ತೋ ಹುಡುಗ್ಯಾರ ಪಾ ಕೊತ್ತ ಕೊತ್ತ ಗಲ್ಲ ಬಾತಿತ್ತು ನಂದು.
ನಿನ್ನ ಮೊಸಡಿ ಇರ್ಲ್ತೋ ಬಾಳ ಹುಚ್ಚನಾಯಿ ಬೆಡ್ಕೊಳಕ್ ಬೆಡ್ಕೋಕತ್ತಿ ಆಗ್ತೀನಿ ತಗೋ.
ನೀವು ಹುರ್ಕತ್ತಿದ್ದಾರ ಅನ್ನು ಉತ್ತನಾಯರ ಅನ್ನು ಅಕ್ಕ ನಂದೆ ಗೊತ್ತಿತ್ತು. ನನ್ನಂತ ಸ್ಮಾರ್ಟ್ ಹುಡುಗನ ಯಾರ ಒಲ್ಲೆ ಅಂತಾರ. ನೀ ಎಲ್ಲ ಮದುವೆ ಆಗಾಕ ಒಪ್ಕೊಂಡಿ, ಮತ್ತು ನಾನು ನಿನ್ನ ವಧು ಪರೀಕ್ಷೆ ಮಾಡ್ಬೇಕಲ್ಲ.
ನೀನು ನನ್ನ ವಧು ಪರೀಕ್ಷೆ ಮಾಡ್ತಿ.
ಹ್ಞೂ ಮಾಡ್ಬೇಕಪ್ಪ. ನಮ್ಮಂತ ಅಮ್ಮಾಯಿ ಕುದುಗ್ರನ್ನ ಅಳಗಲ್ಲ ಹಚ್ಚಕ ಪೌದ್ರ ಲಿಪ್ತಿಕ ಪೇರನ್ ಲವ್ಲಿ ಬದುಕೊಂದು ನೋದಾಕ ಹೋದಾಗ ಒಂಥರ ಇರ್ತೀರಿ, ಮದುವೆಯಾಗ ಮಿರಿ ಮಿರಿ ಮಿಂಚ್ತೀರಿ. ನಮ್ಮ ಹುಡುಗರು ಫಸ್ಟ್ ನೈಟ್ ಮುಗಿಸ್ ನಸಕ್ನೆ ಲೈಟ್ ಹಚ್ಚಿ ನಿಮ್ಮ ಅಕ್ಕ ನೋಡಿ ಅಷ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಾಸ ಆಗ್ಯಾವ ದೇವ್ರಿಗೆ
ಯಾಕ?
ಬೆಳತನ ಫೌಂಡೇಶನ್ ಕ್ರೀಮ್ ನೆಕ್ಕಿರ್ತಾವ, ಅರ್ಯಾಗೆ ದ್ವಾಂತಿ ಮಾಡ್ಕೊಂಡ್ ಬಕ್ಕ ಬಕ್ ಕಲಾಸ ಆಕಾವು.
ನೀವ್ ಯಾಕ ಅಂತವ್ರು ಕಟ್ಕೋಬೇಕು?
ಏನ್ ಮಾಡುದು, ಸಿಗಬೇಕಲ್ಲವ ಸಿಗಬೇಕಲ್ಲ.
ನ್ಯಾಚುರಲ್ ಇದ್ದವ್ರು ಕಟ್ಕೋಬೇಕು.
ನಾವೆಲ್ಲ ಶೋರೂಮ್ ಗಾಡಿನ ಬುಕ್ ಮಾಡಿರ್ತೀವಿ. ಕೆಲವೊಮ್ಮೆ ಕೆಟ್ಟ ನಿಂತು ಸ್ಕೂಟಿನೂ ಮ್ಯಾಗ ಅವು ಆಕ್ಸಿಡೆಂಟ್ ಆದಿನ ಸ್ಪ್ರೇ ಹೊಡೆದು ಕೊಟ್ಟು ಬಿಟ್ಟಿರ್ತಾರ, ಗೊತ್ತಾಗ.
ಇಷ್ಟು ನಾಚಿಗೆಟ್ಟಮದಿ ನೀನು. ನಿನ್ನ ನಾಚಿಕೆ ಮಾನ ಮರ್ಯಾದೆ ಮೂರು ಇಲ್ಲಿ ನೋಡ್ಲಿ.
ಮತ್ತು ಅದಕ್ಕೆ ಈ ತಿಂಗಳು ಒಟ್ಟು ಫುಲ್ ಅದಾವ ಡೇಟ್.
ಆಯ್ತು ತಗೋ, ಹಾಕ್ತೀನಿ.
ಆಕೆ ಮತ್ತು ಈಗ ಪತ್ ಪತ್ತನೆ ಒಂದು ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂದು ಗೂತ ಏನು ಎಲ್ಲ
ಹಾ, ಏನ್ ಪ್ರಶ್ನೆ? ಹ್ಮ್, ಪ್ರಶ್ನೆ ಕೇಳಾರ ಗೂಟ ಪಾಠ ನಿನ್ನ.
ಮೌಲಾದಿ ಗಂತ ಪತ್ತಂದ್ರ ನೀನು ಹೌದು, ಮತ್ತ ಒಲ್ಯಾಕ ಹೋಗ್ಬೇಡ ನೀ. ಮತ್ತ ನಾ ಹೇಳ್ತೀನಿ, ಮತ್ತ ಮತ್ತ ನಾ ಪತ್ತನೇನ ಕೇಳೀನಿ, ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂಡು ಗೂತ ಗೊತ್ತಿದ್ರ ಗೊತ್ತ ತಾನು ಇರ್ಲಿಕ್ಕ ಇಲ್ಲ. ನಾ
ಹ್ಮ್, ಗೊತ್ತಿಲ್ಲಪ್ಪಿ.
ನಾ ಹೇಳಕ್ ಅದನ್ನಿಲ್ಲ ಇಲ್ಲಿ,
ವಾ,
ನಾ ಹೇಳ್ತೀನಿ.
ಏಯ್
ಯಾ ಯಾವ ಬಾಯ್ ಅಂತ ತುಂಬ ಕುಂದ್ರ ಮಾತಾಡಿ.
ಹೇಳ.
ಅದು ಜ್ವಾಳ ಅಕ್ಕಿ ಬೀಸ್ತಾರಲ್ಲ ಬೀಸುಕಲ್ಲು, ಎಂದರ ಬೀಸಿದ್ರ ಗೊತ್ತಿತ್ತು, ಮತ್ತು ನತರ ಬೀಸಿದ್ರೆ ನಿನಗೆಲ್ಲಿ ಗೊತ್ತಿರಬೇಕು. ಈಗ ಪತ್ನಿ ಮೇನ್ ಇಂಪಾರ್ಟೆಂಟ್ ಪತ್ನಿ ಅನುಭವದಿದ್ದ ಉತ್ತರ ಕೊದು.
ಹ್ಮ್ ಹ್ಮ್ ಹೇಳು. ಹಿಂಗ ಕಣ್ಣು ತೆಗೆದು ಹೇಳು ಸ್ವಲ್ಪ, ಕಣ್ಣು ಮುಚ್ಚಬೇಡ.
ನಿನಗೆ ಗೊತ್ತಿರ್ಲಕ್ಕ ಗೀತವನರ ಫೋನ್ ಹತ್ತಿ ಕೇಳಿ ಹೇಳು. ಹೇಳಲ್ಲ. ಮನುತ್ಯನು ಪ್ರತಿನಿತ್ಯ ಒಂತಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ನೀವ್ ಒಬ್ಬನ ಶಾಣೆ ಅಂತ ತಿಳ್ಕೊಂಡೇನ? ಈ ಕಡೆ ಅವ್ರು ಹುಚ್ಚರ ನಾವು ಆಟ ಗೊತ್ತಾ ಇಲ್ಲ ನನಗ.
ಹಂಗ ಅತ್ತಾರ ಹಂಗ ಅತ್ತಾರ ಮಂದಿ. ಯಾವಾಗವ
ಅಯ್ಯಯ್ಯ, ಅದೇನ್ ದೊಡ್ಡ ಸುದ್ದಿ.
ಯಾವಾಗ
ದೇವ್ರಿಗೆ ನಮಸ್ಕಾರ ಮಾಡ್ಬೇಕಾದ್ರ
ಬೆಳಕನ ಮಾದಂಗಿಲ್ಲ ದೇವ್ರಿಗೆ ನಮಸ್ಕಾರ ಯಾವಾಗ.
ನಾ ಮಾಡ್ತೀನಿ ಎರಡೆರಡು ಸರಿ.
ಅದು ಅಲ್ಲ, ನಾ ಹೇಳ್ತ್ನೋದು.
ಹಾ,
ಮನುತ್ಯನು ಪ್ರತಿನಿತ್ಯ ಒಂತಿಗಾಲಿನಲ್ಲಿ ತದ್ದೆ ಹಾಕುವಾಗ ನಿಲ್ಲುತ್ತಾನೆ.
ನಿನ್ನ ಚಡ್ಡಿ ಲಂಗ ಇವು ಬಿಟ್ರೆ ಬ್ಯಾರೆ ಮಾತಾ ಗೊತ್ತಿಲ್ಲ ಅನ.
ನಮ್ಮ ಸಬ್ಜೆಕ್ಟ್ ಅದ ಐತವಿ, ನಮ್ಮ ಸಬ್ಜೆಕ್ಟ್ ಅದನ್ನ ಕೊಟ್ಟು ಬಿಟ್ಟಾರ, ಅದ್ರಾಗ ಕಟ್ಟಾಕ.
ಹಾ, ಅದು ಅನ ಇಟ
ಹಾ, ಅದು ಅದ ತಾಕ ತಾಯಿ ಮಗ.
ಇಟ್ಟದ ನೀ ಕೇಳ್ದಿ, ಈಗ ನಾನು ಕೇಳ್ದಿನಿ, ಉತ್ತರ ಕೊಡು.
ನನ್ನ ಜನರ ಹತ್ರ ನಾಲೆಜ್ ಮೇಲೆ ತೌತ್ಯಾ ನೀನು ಬೇಕಾದ ತೇಳ ತಾತ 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 ಅಂತ ಹೇಳ್ಬಿಡ್ತಾನ ಮಾತ.
ನೀ ಖರೆ ಗಂಡಸ ಆಗಿದ್ರ
ತಗ ತೋರಿಸ್ಲಿಲ್ಲ
ಏಯ್
ಆಧಾರ್ ಕಾರ್ಡ್ ನನ್ನ ಫೋಟೋ
ಇಟ್ಕೋ ನಿನ್ ಹತ್ರ.
ಯಾವ್ದಾದ್ರ ಬಿದು ಮತ್ತೆ ಯಾವಾಕ್ಯಾರ ನೋಡ್ತಾಳ.
ಹಾ ಈ ಕೇಳೇ ಬೇಡ, ಕೇಳ.
ಕೇಳ ಬೇಕಾಗ್ತದ
ಹೆಣ್ಣು ಅರ್ಧ ಹಾಕ್ಸೋಬೇಕಾದ್ರ
ಅವ್ವ ಎತ್ತ ಬಾರಿ ಆಯ್ತಾಯ.
ಸತ್ ಗೀತಿ ಹೊಡ್ಕೊಂಡು
ಮತ್ತ ನೀ ಅಂತದ
ಇಬ್ರಿಬ್ರು ಇಟ್ಟಿ ಮತ್ತ ಅವ್ರು ಹೊಯ್ಕೋಬಾರ್ದು ನಿನ್ನ ಹೆಸರು ಮ್ಯಾಗ.
ಯಾರು ಚಾಚೋತದಾರ? ನಮ್ಮ ಮನಸ್ಸು ನಮ್ಗೆ ಒಳ್ಳೇದ್ ಮಾಡಿದ್ರಿ.
ಹೇಳೇ ಬೇಡ. ಈಗ
ನೀ ಚಂದಂಗೆ ಕೇಳು, ಹಿಂಗೆಲ್ಲ ಕೇಳಾಕ
ಹೆಣ್ಣು ಅರ್ಧ ಹಾಕ್ಸೋಬೇಕಾದ್ರ ಅಳ್ತಾಳ, ಪೂರ್ತಿ ಹಾಕ್ಸೋಣ ನಗ್ತಾಳ. ಏನದು
ಹಂಗ್ಯಾಕೆ ಮಾತಾಡ್ತು ಕಣಕಿ ಕರ್ಕೊಂಬ ಇಲ್ಲಿ ನಿನ್ನ ಗೆಳತನ ಕುತ್ತಿಗೆ ಮೇಲೆ ಕಾಲ
ಕೊತ್ತನಕ್ಕೆ ಮೊನ್ನೆ ಆಕಿನ ಕರ್ಕೊಂಬ ಇಲ್ಲ ಆಕಿನ.
ನಾ ಯಾರನ್ನಾರ ಗಂಧ ಹುಡುಗರು ಎದಿ ಒದೆ ಸಾಯಿ ಒದದಾಳಾಕಿ ಅಲ್ಲ ಹಾಕೋತ್ ನಾ ತುಮ್ಮನ ಕೂತ್ ಹಾಕತ್ಕೊಳಕೇನು ಅಳಗಲ್ಲ ತಾಕಿಗ ಅವಿ ಹಿಂಗಾಗೈತೆ ಅದು.
ಹೆಂಗಾಗೈತಿ?
ಯಾವ ಅನುಭವ ಇಲ್ದವಂತಕ ಬಕ್ಕದಿಲ್ಲ ಅಂತ ಕೂಗ್ಯಾಳ. ಅವಂಗ ಗೊತ್ತಾಗಿಲ್ಲ, ಅವ ಎತ್ತಗಾರ ಹಾಕ್ಯಾನ, ಅದಕ್ಕ ಚೀಟಿ ಪಿಟಿ ಗೊತ್ತಾಡಿ ನಿನಗೆ ಹೇಳ್ಬಿಟ್ಟಾಳ ಆಕೆ.
ಬಾಳ ಮಂದಿ ಹಾಕ್ಯಾನ.
ನನ್ ತಕ್ಕೊಂಬ ಉಗುಳ ಚಾಕ್ತನ ಹಾಕಿಸ್ಕೊಂಡ
ಏಯ್ ಏನ
ಯಾ ನೀ ಅತ್ತಾಕ ತಿತ್ತಿಗೆ ಬರಾಕತ್ತಿ ಅದಾವ ಬಲಿ ಇಲ್ಲ ಮತ್ತ
ಶಾಣೆ ಅದ ಬಿಡು ನೀನು.
ಹಾ ಮತ್ತ ತ್ಯಾನ ಅಂದಲ್ಲೇನೆ ಅದ ಏನು
ಆಯ್ತು ತಗೋ, ಒಂದ್ ಕೆಲಸ ಮಾಡು. ನಾಳೆ ರಾತ್ರಿ ಬರಬ್ಬರಿ ಹನ್ನೆರಡು ಗಂಟೆಕ
ಹನ್ನೆರಡು ಗಂಟೆಕ
ನೀನೊಬ್ನ ಸುಡ್ಗಾಡಕ್ ಬಂದ್ಬಿಡು.
ಮಂಜು ತಂಗಿ
ತಂಗಿ ಯಾಕ ಯಾಕ
ಯಾಕ ಹೋಯ್ ಬರ್ಲ?
ಇಷ್ಟೊತ್ತನ ಲವ್ ಮಾಡ್ತೀನಿ, ಮದ್ವೆ ಆಗ್ತಂತ ಈಗ ಅಕ್ಕ ತಂಗಿ ಅನ್ನಕತ್ತೇನ? ಹಣ ಎತ್ಲಿ ಒಂದ್ ವರ್ಷಕ್ಕೂ ರಾಕಿ ತರಲಿ
ಯಾವ ಕತ್ತಿ ಎಲ್ಲ ವಾದ ಸಲ ಮಿನ್ ಮುಂದಿನ ಸಲ ಕತ್ತಿ ಹೋಗವ ಬಂದ. ಮತ್ತೇನ ರಾತ್ರಿ ಒಬ್ಬನ ಸುದ್ಗದಕ್ಕ ಬಾ ಅಂದ್ರ ಒಬ್ಬನ ಬಂದ್ರ ದೇವ್ ಸುಮ್ಮನೆ ಬತ್ತಾವನ?
ಅವೇನ್ ಮಾಡ್ತಾವ?
ಹ್ಞೂ ಅವ ಏನು ಮಾತಾವ ಅಪರಿ ನಿಂದರ್ಸಿ ರೇಪ್ ಮಾತಾವ.
ದೆವ್ವ ರೇಪ್ ಮಾಡ್ತಾವ.
ಮನುಷ್ಯರ ಬೇಸಿನ ದೇವ್ ಕೆಟ್ಟ ಬಾಳ ಒಳಗ್ ಹೋಗದ್ ಬಿತ್ತಿರ್ತಾರ, ಕಾವು ಮೊದಲ ಬಿಸಿಲಾಗ ಏರಿ ಬಿತ್ತಿರ್ತತಿ. ಅನ್ನ ತಾಸ್ ಮಾತ್ ಉದಗ ಸಿಕ್ಕ್ರ ಸಾಕ ಅನ್ನ ಬಂದ ತಾವ್ ಬೆವ್ರ ಇಳಿಸ ಕೈ ಬತ್ತಾವ. ಯಾವ್ದವ ಮಾನ್ಯ ಕಾದ್ಯಾನ
ಎದ್ಕೊಂಡ್ ಬಾಳ್ ಕತ್ ಮಾತ್ ಬಿತ್ತಾವ.
ಅವನ್ ಅವನು ಮನುಷ್ಯರು ಯಾರು ಏನು ಮಾಡಲ್ಲ, ದೆವ್ವಗಳು ಮಾಡ್ಬೇಕು ಅವನ್ನ.
ಅವ ರಾತ್ರಿ ಹನ್ನೆರಡಕ್ಕ ಎತ್ತಿರ್ತಾನ, ಮತ್ತ ಅವ ಮಾದಬೇಕ ಅವನ.
ಏಯ್ ಬೇಡ ಬೇಡ, ಮನಿ ಬಂದ್ಬಿಡು.
ನಾ ಬಾತ ನಾ ಅಂತಲ್ಲಿ ಎಲ್ಲ ಬರವ ಮನೆ ಬರ್ಲ್ಯಾ?
ಹ್ಮ್
ಆಯ್ತು, ನಾನು ತಮ್ಮಂದ ನೀವು ಒಂದು ಮುತ್ಕೊಂಡ್ ಒಂದು ತಕೊಂಡ್ ಕೂತ್ ಬಿದ ಮನಿ ಬಾಗಿಲ.
ಏನ
ಮತ್ತೆ ಅದು ತಕೊಂಡ್ ಕೂತ್ರ ತಂಪಿನ ದಿನ ಬಿಸಿಲಿಗೆ ಯಾವ ಹೊರಗೆ ಬರ್ತಾ ಹಾವ ತೋಳ ಮನಿ ಒಳಗೆ ಹೊಕ್ಕು ಅಂದ್ರೆ ಏನ್ ಮಾತಾಕಿನಿ ಅವಾಗ?
ಎಂತಿಂತ ಹಬ್ಬ ಹೊಕ್ಕಡ್ರ ಏನೂ ಆಗಿಲ್ಲ, ಹಾವು ಚೋಳಿಗೆ ಆ ಲೆಕ್ಕನು
ಹೌದು ಬಿಡು, ಅದು ಕರೆನ. ಆತ ನಿನ್ನ ಮದುವೆ ಆದ್ರೆ ಒಂದ್ ಜೆ ಸಿ ಪಿನ ಹೇಳ್ಬೇಕು ನಾನು.
ಯಾಕೋ
ಮತ್ತದು ಇಂತಿಂತ ಹಬ್ಬ ಕೆಬ್ರಿ ತಗೊಂಬಿಟ್ಟ ನಂದಂಗೆ ತಗದು
ನಿನ್ ಹೆಣ ಎತ್ಲಿ ಮನೆಗೆ ಯಾವ್ರ ಹಾವು ಹೋಗ್ತಾವನ?
ಇರ್ತಾವ
ಏನ್ ಜೀವತ್ತಿನ ಕರ್ಸಿದಿಲ್ಲ ಇವತ್ ನನ್ ನೀನು. ನಡಿ ಹೋಗೋಣ.
ನಡಿ ಹಂಗಾರ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನಿನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತೇನ, ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನಿನ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತೇನ, ನಾನಿನ್ನ ಬಿಡುವುದಿಲ್ಲ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನಿನ ನಡೆದಿಲ್ಲ, ಹೊಸೂರ ಹನುಮಪ್ಪನಂಗಾರ ಮುಟ್ಟುತ್ತೇನ, ನಾನಿನ್ನ ಬಿಡುವುದಿಲ್ಲ. ಬಾಲ್ಯಕ್ಕೆ ತುಂಬಾ ಓಡಾಡಿ ಹೇಳತಿದ್ದಿ ನಾನು ನಿನ್ನ ಮಧುವಂತ, ಮದುವೆಗೆ ಹೊಂಟಿದಿ ಮಂಗಳದ ದಿವಸ ಕರಿಯತಿ ಏನಂತ. ಹೌದಲೆ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ, ಹೌದಲೆ ಗುಲಾಬಿ ಹೂವ ನಂಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಅಳ್ಳೊಳ್ಳಿ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತೇನ, ನಾನಿನ್ನ ಬಿಡುವುದಿಲ್ಲ. ಹೊಸಚಿನ್ನ ಮಲ್ಲಕಿ ಗೋಕಕ ಫಲಸ ತಿರುಗುತ್ತ ನೆನಪಿಲ್ಲ, ಗೋಕಕ ಕರದಂತ ಬೆಳಗವ ಕುಂದ ತಿನಿಸಿದ್ದ ನೆನಪಿಲ್ಲ, ವಿನಾಯಕ ಪಾರ್ವತ ದೋಸೋರ ಹಣ ಕುಡಿಸಿದ್ದ ನೆನಪಿಲ್ಲ, ಸೇರು ಸರಕಲ್ಲ ಪಾನಿಪುರಿ ಬೇಲ್ಕೊಡು ತಿನಿಸಿದ್ದ ನೆನಪಿಲ್ಲ, ತಿನಸೈತಿಲ್ಲ ಅಂಗಸೀನಂತ ಸುಖಬೇಡ ನನ್ನ ಗೆಳತಿ, ನೀ ಬಿಟ್ಟು ಹೊಂಟದ ಏನೋ ದಕವಲ್ತ ಗಳಗಳ ಅಳತೀನಿ, ರಾತ್ರಿ ಬೆಳತನ ನಿನ್ನ ಚಿಂತಾಗ ಹತ್ತಿಲ್ಲೋ ನಿದ್ದೆ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಅಳ್ಳಳ್ಳಿ ನಡೆದಿಲ್ಲ, ಹತ್ತೂರ ಹನುಮಪ್ಪನಂಗಾರ ಮುಟ್ಟುತ್ತನ, ನಿನ್ನ ಬಿಡುವುದಿಲ್ಲ. ಲಾ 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 ಲಾ. ಲಾ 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 ಲಾ.